ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ಇತಿಹಾಸದಲ್ಲಿ ಸನಾತನ ಧರ್ಮ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಮೊದಲಿಗೆ ಕೆಳಗಿನ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಮೊದಲನೇದಾಗಿ, ವೇದ ಶಬ್ದದ ಅರ್ಥ ಡ್ಯಾಶ್. ಉತ್ತರ, ತಿಳುವಳಿಕೆ. ವೇದ ಶಬ್ದದ ಅರ್ಥ ತಿಳುವಳಿಕೆ. ಎರಡನೇದಾಗಿ, ಉಪನಿಷತ್ತು ಬಹುತೇಕವಾಗಿ ಡ್ಯಾಶ್ ರೂಪದಲ್ಲಿದೆ. ಉತ್ತರ, ಗುರು ಶಿಷ್ಯ ಸಂವಾದ ರೂಪದಲ್ಲಿದೆ. ಮೂರನೇದಾಗಿ, ವೇದಾಂಗಗಳ ಉಚ್ಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ಡ್ಯಾಶ್. ಉತ್ತರ, ವೇದಾಂಗಗಳು. ನಾಲ್ಕನೇದಾಗಿ, ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ಡ್ಯಾಶ್ ಮತ್ತು ಡ್ಯಾಶ್. ಉತ್ತರ, ರಾಮಾಯಣ ಮತ್ತು ಮಹಾಭಾರತ. ಐದನೇದಾಗಿ, ಭಾರತೀಯ ತತ್ವಶಾಸ್ತ್ರದ ಆಧಾರ ಸ್ತಂಭಗಳು ಡ್ಯಾಶ್. ಉತ್ತರ, ದರ್ಶನಗಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂಕ್ಷಿಪ್ತವಾಗಿ ಉತ್ತರಿಸಿ. ಪ್ರಶ್ನೆ ಆರರಲ್ಲಿ ಪ್ರಮುಖ ವೇದಗಳು ಯಾವುವು? ಉತ್ತರ, ಪ್ರಮುಖ ವೇದಗಳೆಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣ ವೇದ. ಪ್ರಶ್ನೆ ಏಳು, ವೇದಗಳ ನಾಲ್ಕು ಸ್ಕಂದಗಳನ್ನು ಹೆಸರಿಸಿ. ಉತ್ತರ, ವೇದಗಳ ನಾಲ್ಕು ಸ್ಕಂದಗಳೆಂದರೆ ಸಂಹಿತೆ, ಬ್ರಾಹ್ಮಣ, ಅರಣ್ಯಕ ಹಾಗೂ ಉಪನಿಷತ್ತು. ನೆಕ್ಸ್ಟು ಪ್ರಶ್ನೆ ಎಂಟು, ಸ್ಮೃತಿ ಎಂದರೇನು? ಇವುಗಳನ್ನು ಧರ್ಮಸೂತ್ರವೆಂದು ಏಕೆ ಕರೆಯುತ್ತಾರೆ? ಉತ್ತರ, ವೇದ ಉಪನಿಷತ್ತುಗಳನ್ನು ನೆನಪಿಸುವುದನ್ನು ಸ್ಮೃತಿ ಎನ್ನುವರು. ವ್ಯಕ್ತಿಗಳ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳನ್ನು, ನಡೆ ನಿಯಮಾವಳಿಗಳನ್ನು ವಿಧಿಸುವ ಇವುಗಳನ್ನು ಧರ್ಮಸೂತ್ರವೆಂದು ಕರೆಯುತ್ತಾರೆ. ಪ್ರಶ್ನೆ ಒಂಬತ್ತು, ಪ್ರಮುಖ ದರ್ಶನಗಳು ಯಾವುವು? ಉತ್ತರ, ಪ್ರಮುಖ ದರ್ಶನಗಳೆಂದರೆ ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವ ಮೀಮಾಂಸ ಹಾಗೂ ಉತ್ತರ ಮೀಮಾಂಸ. ಪ್ರಶ್ನೆ ಹತ್ತು, ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳಿವೆ? ಅವು ಯಾವುವು? ಉತ್ತರ, ಪ್ರಮುಖವಾಗಿ ಮೂರು ಆಗಮ ಶಾಖೆಗಳಿವೆ. ಅವು ಯಾವುವೆಂದರೆ ವೈಷ್ಣವ, ಶೈವ ಹಾಗೂ ಶಾಕ್ತ.
ನೆಕ್ಸ್ಟು ಪ್ರಶ್ನೆ ಹನ್ನೊಂದು, ಸನಾತನ ಧರ್ಮದ ಸಂದೇಶವೇನು? ಉತ್ತರ, ಸನಾತನ ಧರ್ಮದ ಸಂದೇಶಗಳು: ಸದ್ವಿಚಾರಗಳನ್ನೇ ಕೇಳೋಣ, ಸದ್ವಿಚಾರಗಳನ್ನೇ ಆಡೋಣ, ಸದ್ವರ್ತನೆಯನ್ನು ಬೆಳೆಸಿಕೊಳ್ಳೋಣ, ಆರೋಗ್ಯದಿಂದ ಬಾಳೋಣ, ದ್ವೇಷ ಅಸೂಯೆಗಳನ್ನು ಕೈಬಿಡೋಣ, ಹಿಂಸೆ ದ್ರೋಹಗಳನ್ನು ಮಾಡದಿರೋಣ, ಗುರು ಹಿರಿಯರನ್ನು ಗೌರವಿಸೋಣ, ದೇವರಲ್ಲಿ ಭಕ್ತಿ ಇರಿಸೋಣ, ಜ್ಞಾನ ಗಳಿಸೋಣ. ಇವೆಲ್ಲವೂ ಸಹ ಸನಾತನ ಧರ್ಮದ ಸಂದೇಶಗಳಾಗಿವೆ. ಮಕ್ಕಳ, ಇಲ್ಲಿಗೆ ಎಂಟನೇ ತರಗತಿಯ ಇತಿಹಾಸದಲ್ಲಿ ಸನಾತನ ಧರ್ಮ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಅನ್ನೋ ಬಟನ್ ಇದೆ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. ಇದರಿಂದ ಬೇರೆ ವಿದ್ಯಾರ್ಥಿಗಳು ಈ ಒಂದು ವಿಡಿಯೋನ ನೋಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯಗೊಳಿಸುವಂತಹ ಸಮಯ ಬಂದಿದೆ ಮಕ್ಕಳ. Thank you, thank you for watching. Bye bye.